ಹಲೋ ವೀಕ್ಷಕರು, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. biggboss ಸೀಸನ್ 12ರ ಮೊದಲನೇ ವಾರದಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ, ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. biggboss ಸೀಸನ್ 12ರ ಮೊದಲನೇ ವಾರದಲ್ಲಿ ಒಟ್ಟು 8 ಜನ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. biggboss ಸೀಸನ್ 12ರಲ್ಲಿ ಎರಡು ತಂಡ ಇದೆ, ಒಂಟಿ ತಂಡ ಹಾಗೆ ಜಂಟಿ ತಂಡ ಅಂತ. ಹಾಗೆ ಒಂಟಿ ತಂಡದಿಂದ ಕಾಕ್ರೋಚ್ ಸುಧೀರ್ ಹಾಗೆ ಧನುಷ್ ಗೌಡ ಅವರು ನಾಮಿನೇಟ್ ಆದರೆ, ಹಾಗೆ ಜಂಟಿ ತಂಡದಿಂದ gillnata ಮತ್ತೆ ಕಾವ್ಯ ಅವರು, ಹಾಗೆ ಅಭಿ ಹಾಗೆ ಅಶ್ವಿನಿ ಅವರು ನಾಮಿನೇಟ್ ಆಗಿದ್ದಾರೆ. ಮತ್ತೆ ಅಮಿತ್ ಹಾಗೆ ಕರಿ ಬಸಪ್ಪ ಅವರು ಕೂಡ ಮೊದಲನೇ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. biggboss ಸೀಸನ್ 12ರ ಮೊದಲನೇ ವಾರದಲ್ಲಿ ಈ 8 ಜನ ನಾಮಿನೇಟ್ ಆಗಿದ್ದಾರೆ. ಹಾಗೆ ಒಟ್ಟು biggboss ಸೀಸನ್ 12ರಲ್ಲಿ ಸ್ಪರ್ಧಿಗಳನ್ನು ನೋಡೋದಾದ್ರೆ 18 ಜನ ಇದ್ದಾರೆ. ಅದರಲ್ಲಿ 18 ಜನದಲ್ಲಿ 8 ಜನ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಈ ವಾರ. ಹಾಗೆ 10 ಜನ ನಾಮಿನೇಟ್ ಆಗಿಲ್ಲ. ಹಾಗಾದ್ರೆ ಯಾರೆಲ್ಲ ನಾಮಿನೇಟ್ ಆಗಿಲ್ಲ ಅಂತ ನೋಡೋದಾದ್ರೆ ಮೊದಲಿಗೆ ಚಂದ್ರಪ್ರಭಾ ಅವರು ನಾಮಿನೇಟ್ ಆಗಿಲ್ಲ, ಹಾಗೆ ಸ್ಪಂದನ ಸೋಮೇಶ್ ಅವರು ನಾಮಿನೇಟ್ ಆಗಿಲ್ಲ, ಮಲ್ಲಮ್ಮ ಅವರು ನಾಮಿನೇಟ್ ಆಗಿಲ್ಲ, ಹಾಗೆ ಜಾನ್ವಿ ಅವರು, rakshith shetty ಅವರು, ಹಾಗೆ ಡಾಗ್ ಸತೀಶ್ ಅವರು, ಮಂಜು ಅವರು ನಾಮಿನೇಟ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಕೂಡ ನಾಮಿನೇಟ್ ಆಗಿಲ್ಲ ಅಂತಾನೆ ಹೇಳ್ಬೋದು ಈ ವಾರ. ಹಾಗೆ ತಮಿಳಿನ biggboss ಸೀಸನ್ 8ರಲ್ಲಿ ಮಹಾರಾಜ ಚಿತ್ರದ ನಟಿ ಸಂಚನಾ ಅವರನ್ನು ಮೊದಲನೇ ದಿನವೇ ಮನೆಯಿಂದ ಹೊರಹಾಕಲಾಗಿತ್ತು. ನಂತರ ಮೂರನೇ ವಾರದಲ್ಲಿ ವಾಪಸ್ ಕರೆಸಲಾಗಿತ್ತು ಅಂತಾನೆ ಹೇಳ್ಬೋದು. ರಕ್ಷಿತಾ ವಿಷಯದಲ್ಲಿ ಇದೇ ತರ ಆಗಬಹುದು ಅಂತ ಕೆಲವು ಮೂಲಗಳ ಮಾಹಿತಿಯಿಂದ ತಿಳಿದು ಬಂದಿದೆ. ಹಾಗೆ biggboss ಮನೆಗೆ ಮತ್ತೆ ರೀ ಎಂಟ್ರಿ ಕೊಡಲಿದ್ದಾರೆ ಅಂತ ಕರಾವಳಿ ಬೆಡಗಿ rakshith shetty ಶನಿವಾರ ಎಪಿಸೋಡ್ ಅಲ್ಲಿ ಮನೆಗೆ ಬರುವ ಸಾಧ್ಯತೆ ಇದೆ ಮಾಹಿತಿ ಇದೆ. ಅಂದ್ರೆ ಕಿಚ್ಚನ ಪಂಚಾಯತಿಯಲ್ಲಿ ಮತ್ತೆ ರಕ್ಷಿತಾ ಅವರು biggboss ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಅಂತ ಮೂಲಗಳ ಮಾಹಿತಿ ಪ್ರಕಾರ ತಿಳಿದು ಬಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ನೀವೆಲ್ಲ ಯಾರನ್ನ ಸೇವ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ, ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ biggboss ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಸ್ಪರ್ಧಿ ಯಾರು ಅಂತ ಕಮೆಂಟ್ ಮಾಡಿ.